ಎಲ್ಲರಿಗೂ ಶುಭೋದಯ ಅಭಿಮಾನಿಗಳೇ. ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದೆ ಬರೀ ನೋಡೋಣ. ಮನೆ ಕೆಲಸಗಳನ್ನು ಮುಗಿತಾ ಇಲ್ಲ.
ಅಡುಗೆ ಮನೆಯೊಳಗೆ ಇವತ್ತು ಬಣ್ಣ ಮಾಡ್ತಾ ಇದ್ದಾರೆ ಅವ್ರ. ಲಾಗ್ ಸ್ಟಾರ್ಟ್ ಆಯ್ತು ನೋಡಿ ನಂದು. ಮತ್ತೆ ಇಲ್ಲಿ ಮ್ಯಾಲೆಲ್ಲ ಸೀಲಿಂಗಿಗೂ ವೈಟ್ ಬಣ್ಣ ಹಚ್ಕೋತಾರಂತ. ಎಲ್ಲ ಮೇಲೆ ಇರ್ಬೋದು.
खिडकी ओपन करू लागेल तुम्हाला.
हा, ओपन करा की चालते.
वर येतो आराम.
रांगोळी पण ठेवले का बघायला पाहिजे. हा, तिथं बाहेर ठेवले ठेवले तिकडे खिडकीत ठेवले.
हे करत नाही घ्या टेबल
हां, आता काढून तोपर्यंत सोडून आणि नंतर बंद केलं तर पण येते. सुरे यशोदा, ह्या खिडकी ರಂಗೋಲಿ ತೆಗಿ. ಈ ಕಡೆ ಕಿಟಕಿ ತೆಗಿತಾರ ಅವ್ರು.
बडून बाहेर ना.
ಮತ್ತೆ ಬಡ್ಕೊಂಡಿ ನೋಡಿ ಕಿಟಕಿ ಅದು ಮಾ ಸಾವಕಾಶ.
सुळग्याचे त्याने
हा होय,
सुळग्याचे.
सुळग्याचीच. ते पण द्या नंतर. कुकर वर एक ठेवलेत बघा.
ते
हं, हाताला येते तुम्हाला काय? हळू नंतर देत. हं. ते घ्या पांडुरंगजी.
हम्म.
हा, हे बरं केलं की आयडिया. आता पुसून तुम्ही कलर करता काय त्याला?
पुसून जरा पेपर मारतात जरा.
हा, आणि पेपर मारता काय? Polish paper. ಈ ರೀತಿ ಎಲ್ಲ.
मग हा पुसून चांगला झाला तर नको म्हणायचं, नको रव्या म्हणतात रव्या.
हा, नाही का म्हणत ते हे डाग पडलं हे जात नाही.
पुसून पुरा जातात काय
हा, हे बघा हे. आणि किचन मध्ये तेलाचं डाग पडतंयच.
पडते सगळं.
हा, तेच आता कसं पण करायला यायचं आणि जरा करून सोडा की ते लावूनच सोडा.
हम्म. काम कसं कमी नाही, लवकर होत नाही जरा राहत्या घरी राहत्या घरी लवकर होत नाही काम सुरू होतंय.
हा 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 हा.
काम करा ठेवा तो साफसफाई तेल जाते.
ಚಂದನು ಕಾ ಆಮೇಲೆ ಬೆಳ್ಳಗ ಇದನ್ನ ಆಯ್ತಂದ್ರೆ ಮತ್ತೆ ಭಾಳ ಚಂದ ಕಾಣಿಸ್ತೀನಿ. ಕಲರ್ ಬಂತಂದ್ರೆ ಇನ್ನೂ ಇನ್ನೂ ಮತ್ತೆ ಬರ್ತೈತೆ ಹಂಗೆ.
ಏನು ಟೆನ್ಷನ್ ಕಮ್ಮಿ ಆಗುತ್ತೆ.
ಏನಿಲ್ಲ ತಗೋ, ಎಲ್ಲ ಆಗ್ತೈತಿ. ಆರಾಮೇ ಆರಾಮಾಗಿರು, ಹಂಗೆ ಇರ್ತಾವ ಬಿಡುವ. ಪಾಪ ಕೂತೈತೆ ಅದು ಒಂದು. ಒರ್ಸ್ಕೊ. ಅಲ್ಲಿ ಟಾವೆಲ್ ಏನ್ ಬೇಕೇನ? ಅಲ್ಲಿ ಒಂದು ಹಿಂದೆ ಟಾವೆಲ್ ಇರ್ತೇವೆ ನಿಮ್ ಇಬ್ರಿಗೂ ಒರ್ಸ್ಕೊಳಕ. ಹಾ, ಇಟ್ಕೊಂಡ್ಬಿಡ್ರಿ. ಒಂದ್ ಟಾವೆಲ್ ಇಟ್ಕೊಂಡ್ಬಿಡ್ರಿ. ಸಣ್ಣ ಟಾವೆಲ್ ಇಟ್ಟು ಇಟ್ಬಿಟ್ನಿ ಅಂದ್ರೆ ಇಬ್ರಿಗೂ ಆಗ್ತೈತಿ.
ಹಿಂಗ್ ಕಿಟಕಿ ಸೂರ್ ಬೇಡ ಹಂಗಲ್ಲ.
ನಮ್ಮ ಮಗ ತಿನ್ನೋದಿಲ್ಲ, ನನ್ನ ಮಗಳು ಭಾಳ ಪ್ರೀತಿ.
ಯಾವ್ದೋ ನೋಡಿಲ್ಲ, ಯಾವ್ದೋ ಒಂದ್ ಬಾಜಿ ಕಟ್ ಮಾಡಿ ಕುಂಜ ಕರ್ಸಿಂದ ಒಟ್ಟ ಕುಂಜ ಬರಬಾರ್ದು.
ಹಾ ಹಾ, ಅದ ಬಾಯಾಗ ಬರ್ತೈತಿ. ಅದ ನಾ ನಾರ್ ಐತ್ಲ, ಅದ್ ಬಾಯಾಗ ಬರ್ತೈತಿ.
ಅದು ಬಾಯಾಗ ಬರ್ತೈತೆ, ಅಡಿಗೆ ಮಾಡೋರ್ನ ಬೈತಾರ.
ಹ್ಮ್ ಅದ ನನ್ನ ಅಭಿಮಾನಿ ನೋಡಿ. ನನ್ನ ಅಭಿಮಾನಿ ಎಷ್ಟು ಖುಷಿಯಿಂದ ವಿಡಿಯೋ ನೋಡ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅವರು. ಎಷ್ಟು ಜನ ನನ್ನ ವಿಡಿಯೋ ನೋಡ್ತಿರ್ಬೇಕು, ಎಷ್ಟು ಜನ ಕಡೆ ಹೋಗ್ತೈತಿ. ಬೇಗ ನಗಾತಾಳ ನೋಡಿ.
आता रोड झाली म्हणजे आता रोड झाला तिथं दुपारी.
ಬಾಂಡೆಗಳೆಲ್ಲ ತಂದಿರ್ತಾ ಇದ್ದಾಳೆ. ಇವ್ರದ್ದೆಲ್ಲ ಕೆಲಸ ನಡ್ದೈತೆ ಇಲ್ಲಿ. ಆ, ಸುರೇಖಾ ಎಲ್ಲ ಕಾಯಿಪಲ್ಲೆ ಕ್ಲೀನ್ ಕಾಲ್ ಗಟ್ಟಿಡು.
ವಾಟ್ಸಪ್ ನಂಬರ್ ಯಾರು ಎಲ್ಲ
ಇಲ್ಲಿ ಹ್ಮ್ ಇದೆ ಇದೆ ಇಲ್ಲಿ ಇಡು, ದೇವ್ರ ಮನ್ಯಾಗ ಇಡ್ಬೇಕಾದ್ರೆ.
ಈ ಚೀಲ ಹಚ್ಚಿ
ಹಾ, ಅಲ್ಲಿ ಆಮೇಲೆ ನಾಳೆ ಸುರುತ. ಅದು ಜೋ ಗೋಧಿ ಹಿಟ್ಟು ನೋಡಿ.
ಬೀಜ ಕೊಟ್ಟಾರ.
ಬಿಸಿ ತೊಗೊಂಬಂದ್ರಲ್ಲ ಸಾಹೇಬ್ರ ನಿನ್ನೆ. ಇವಳು ಒಳಗಡೆ ಒರ್ಸ್ ಕಸ ಗುಡ್ಸತ್ತಾಳು ಸುರೇಖಮ್ಮ. ಇವಳು ನೀರೆಲ್ಲ ಚೆಲ್ಲಿದಾಳ್ತಾನೆ. ಮತ್ತು ಬಟ್ಟೆ ತೊಗೊಂಬರ್ತೀನಿ ಮೇಡಮ್ ಗಪ್ರಿ ಅಂತ ತೊಗೊಂಬರಾಕು ಯಾಡ ಬಾಗ್ಲ ಎಲ್ಲ ತೆಗೆದು ಓಪನ್ ಅಪ್ಪ. ಮೊದ್ಲ ಸೊಳ್ಳೆ ಬೇರೆ.
गाडी.
वरचं झालं सिलिंगचं? सिलिंगचं झालं वरचं? ओके. छान वाटायला की.
नाही कमी होते.
ತೀಯ.
ಹ್ಞೂ ಮೇಡಮ್, ಬಾಯ್.
ಓಕೆ ಮಾ, ಆಯ್ತು, ಆರಾಮಾಗಿ ಖುಷಿ ಖುಷಿ ಇರ.
ಹ್ಞೂ ರೀ.
ಮತ್ ಖುಷಿಯಾಗಿ ಬರ್ರಿ ಮತ್ ನಾಳೆ. ಮಾ ಸಾಡಿ ಹಾಕೊಂಡ್ ಬಂದಾಳ ಪಾಪ, ಏನ್ ಮಾಡಕ್ಕಾಗ್ಲಿಲ್ಲ ಇವತ್ತ. ಎಷ್ಟ್ ಚಂದ ರೆಡಿಯಾಗಿ ಬಂದಾಳ. ಓಕೆ ಮಾ, ಓಕೆ, ಬಾಯ್.
ಚಪ್ಪಲ್ ದೂರ ಹೋಗ್ಯಾವ ಕೊಡ್ರಿ.
ಇಲ್ಲಲ್ಲ.
ಅದು ನಾಳೆ ಬರುವಾಗ ಮತ್ತೆ ನನಗೆ ಮಳೆ ಆದ್ರೆ.
ಛತ್ರಿ ಸಿಗ್ಲಿಲ್ಲ.
ಇಲ್ಲಿ ಸಿಕ್ಕಿಲ್ರಿ.
ಹೊಸ ಛತ್ರಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆನೆ ಶಾರ್ಟ್ಸ್ ಮಾಡ್ಯಾಳ ನೋಡಿ ಸುರೇಖಾ. ಆಕಿಗೆ ಛತ್ರಿ ಬೇಕಂತ. ಮಾ, ನೀನ್ ಛತ್ರಿ ತಗೊಂಡಿ?
ಆಕಿ ಬರಾಕ.
ಹ್ಮ್ ಓಕೆ ಮಾ, ಸರಿಯಾಗಿ ಇಟ್ಕೋ.
ಹಾಂ, ಬಾಯ್.
ಓಕೆ, ಬಾಯ್. ಹನ್ನೆರಡು ಹತ್ತಾಗೈತಿ. ಅವ್ರಿಗೂ ಚಾಯ್ ಮಾಡ್ಬೇಕು ನಾನು. ಎಲ್ಲ ಡೈನಿಂಗ್ ಟೇಬಲ್ ಕಡೆನೂ ಅಲ್ಲಿ ಸ್ವಲ್ಪ ಬಣ್ಣ ಹಚ್ಕೋತಾ ಇದ್ದಾರೆ. ಈಗ ಅವ್ರು ಸ್ವಲ್ಪ ಚಾಯ್ ಮಾಡೋಣಂತ ಇವರು ಹೋದ್ರು. ಇಬ್ರು ಗೆಳತಿಗಳ ಸುರೇಖಾ ಮತ್ತು ಯಶೋಧ. ಮನೆ ಖಾಲಿ ಖಾಲಿ ಆಯ್ತು ಈಗ. ಚಾಯ್ ರೆಡಿ ಆಗ್ತಾ ಇದೆ, ಅವರಿಗೆ ಚಾಯ್ ಮಾಡ್ತಾ ಇದ್ದೀನಿ. ಮತ್ತು ಮಳೆ ವಾತಾವರಣ ಆಗಿದೆ, ಎಲ್ಲ ಕಿಟಕಿ ಅದು ಎಲ್ಲ ಓಪನ್ ಮಾಡ್ಯಾರ ನೋಡಿ. ಅಡುಗೆ ಮನೆ ಹೆಂಗಾಗುತ್ತೆ ನಮ್ದೆಲ್ಲ. ಎಷ್ಟು ಸಾರಿ ಕಿಟಕಿ ತೆಗೆಯೋದು, ಎಷ್ಟು ಸಾರಿ ಕಿಟಕಿ ಹಾಕೋದು, ಎಷ್ಟು ಸರ ಇವೆಲ್ಲ ಜಾಳಿಗೆಗಳು ಒರೆಸ್ಕೊಳ್ಳೋದು ನಮ್ದು. ಹಿಂಗಾಗಿ ನಮ್ಮ ಮನೆ ಎಲ್ಲರೂ ಅಂತಾರೆ, ನಿಮ್ಮ ಮನೆ ಹೊಸ ಮನೆ ಏನಂತ. ಯಾವಾಗಲೂ ಹೊಸ ಮನೆ ಥರ ಅನಿಸ್ತದ. ಹಿಂಗೆ ಕೆಲಸನ ಇರ್ತಾವ, ಮತ್ತು ಏನು ಒರ್ಸೋದೇ ತೆಗಿಯೋದು, ಒರ್ಸೋದು, ಏನೋ ಒಂದು ಕೆಲಸ ತೆಗಿಯೋದು, ಮತ್ತೆ ಮಾಡೋದು ಹೊಸ ಕೆಲಸ. ಇಲ್ಲಿ ಗ್ರೀನ್ ನೋಡಿ, ನಾ ಹೇಳಿದ್ದೆಲ್ಲ ನಿಮ್ಗೆ ಗ್ರೀನ್ ಹಚ್ತೀವಿ ಇಲ್ಲಿ ಅಂತ. ಇದೆಲ್ಲ ಗ್ರೀನ್ ಹಚ್ಚಿದ್ದೆ ನೋಡಿ ಇಲ್ಲಿ. ಎಷ್ಟು ಚಂದ ಕಾಣಿಸ್ತಾ ಇದೆ. ಈಗ ಮತ್ತೆ ಡಬಲ್ ಕೋಟಿಂಗ್ ಬರ್ತದಂತ ಈಗ. ಈಗ ನೋಡೋಣ ಮತ್ತೆ ಈಗೆಲ್ಲ. ಚಾಯ್ ಅವ್ರು ರೆಡಿ.
ट्यूबलाईट स्वच्छ करून त्याच्यानंतर वाट.
ಹಾಂ, बारीक केले की सगळं घासून काढले ते.
अजून नाही, अजून नाही करायला पहिला लावून संपवाय तुम्ही.
ओके ओके हम्म तेच की, किती छान वाटायला बघा ते.
त्यालाच कुठलं बुवा तुमचे ते वरून बघितला त्याला जिंकली.
न- हम्म.
आणि इकडे बघा काय जरा त्या मॅडम पुसून तुम्ही करणार वेळ करत असाल ना, त्यांनी पुसले नाही ते बघा.
हां हां
जरा असं सामान काढून पुसून घ्यायचं असं ओल्या कपड्यानं.
हा बघायची बसला.
ಓಕೆ ಓಕೆ, चालतंय की. ಪಾಪ ಊಟ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ತಂದಿರತ್ತಾರ ನೋಡಿ.
ओलं काय?
ಹಿತ್ತ ಕಾಯಿ. ಹ್ಞೂ, ಊಟ ಮಾಡ್ರಿ ಮೇಡಮ್ ರೀ ನೀವು ಇಲ್ಲಿ ಕೂತ್ಕೊಂಡು ಅಂತ ನಮ್ಮ ಟೇಬಲ್ ತಂದಿರ್ತಾ ಇದ್ದಾರೆ ನೋಡಿ ಪಾಪ.
हे
ಟೈಮ್ ಎರಡು ಗಂಟೆ ಆಯ್ತು. ಚಿನ್ನು ಬಂದ ಬಿಟ್ರು ನೋಡಿ. ಟೈಮ್ ಆಯ್ತು ಊಟದ. ಬರಿ ಬರಿ. ಬಾಗ್ಲ ಓಡೆ ತೆಗ್ದ ಬರ್ತಾ ಇದಾರೆ. ಮತ್ತೆ ಮುಚ್ಚೋದ್ಮೇಲೆ ಮುಚ್ಚಾತಾರ ನೋಡಿ. ನಾ ಜೊತೆ ಯಾವಾಗ್ಲೂ ಬೇಕೇ ಏನ್ರಿ ನಿಮ್ಗ? ಬರ್ರಿ. ಸ್ನೋಮ ಅವನ ಹೆಸರೇನು?
गुड मॉर्निंग. पट्ट्या मारून घेतला तिथं काम चालत नाही आमचा.
ಇಲ್ಲ, ಶಿವಾನ್ಸ್. ಶಿವಾನ್ಸ್ ಹೇಗೆ ಬಾಬು ಶಿವಾನ್ಸ್
मेन तोच प्रॉब्लेम आहे. पट्ट्या मारून घेतला तिथं लांबी अडक अडकते, घासायला येत नाही.
ಅಲ್ಲಿ ಊಟ ಮಾಡ್ಕೊತಾರೆ ನೋಡಿ.
हा.
ಬೈಸತ आमचं मुलांचं आठवण येते, भैयाचं दीदीचं मला.
हम्म.
आमचं पण हे सेम कपडे केवीचं. आणि ड्रेस पण छान आहे, तुला छान दिसायला आणि शूज पण असंच बघ, तू कसं घातलायस की असंच स्वच्छ शूज आमचं पण.
हम्म.
तिथं केवीमध्ये स्वच्छ लय पाहिजे, होय की नाही?
हम्म. Discipline main.
Discipline main तिथं. हां, सकाळी उठायला होतंय तुला लवकर तेवढ्या वेळाला? हां, अभ्यास अभ्यास करायला होतं, आवडतंय तुला अभ्यास करायला?
अभ्यास संध्याकाळी त्यांची मम्मी घेते.
होय काय, बरं आहे की मग.
टीचर आहे किती पण.
होय काय, बरं झालं की नाही, छान झालं की.
हम्म, हम्म.
म्हणून तो एवढं शांत आणि एवढं हुशार आहे.
हम्म.
ಮೂರು ಗಂಟೆ ಆಯಿತು, ಎಲ್ಲಾದು ಊಟ ಆಯ್ತು ನಮ್ದು. ಅವರು ಕೆಲಸ ಮಾಡ್ತಾ ಇದ್ದಾರೆ, ಊಟ ಮಾಡ್ಕೊಂಡು ಬಂದು ಚಲೋ ಕೆಲಸ ಮಾಡ್ತಾ ಇದ್ದಾರೆ, ಚಲೋ ಅದಾರ. ಆಮೇಲೆ ಅವ್ರ ಫೋನ್ ನಂಬರ್ ಅದು ಕೊಡಾಕ ಹೇಳ್ತೀನಿ ನಿಮಗೆ, ಅವ್ರ ಜೊತೆ ಮಾತಾಡ್ರಿ. ಒಳ್ಳೆ ಕೆಲಸದವರು ಇರ್ತಾರಲ್ಲ, ಒಳ್ಳೆಯವರು ಇರ್ತಾರಂತ ಅಂತೇವಲ್ಲ, ಇವರು ಭಾಳ ಒಳ್ಳೆ. ಆಯ್ತು ನೋಡಿ, ಸಾಯಂಕಾಲ ನಾಲ್ಕೂವರೆ. ಶಾಂಭವಿ ಬಂದಾಗ ತೋರಿಸ್ತೀನಿ ರೀ. ಬಂದ್ಯಾ? ಹಾ, ಅಪ್ಪು ಬರ್ಲಿಲ್ಲ? ಅವನು ಸಾಯಂಕಾಲ ಮಟನ? ಹೌದಾ, ಬೆಳಿಗ್ಗೆ ಕರೆಕ್ಟ್ ಆತ. ಅದೇ ಕೆಲಸ ಮಾಡೋರು ಅವ್ರು ಮಾಡ್ತಾ ಇದಾರಲ್ಲ ಪಾಪ ಪೇಂಟಿಂಗ್. ಕೆಲ್ಸಾನ ಐತಿ ನೋಡಿ. ಶೂಸ್ ಎಲ್ಲಿ ಇಟ್ಬಿಡ್ತಾ, ಮತ್ತು ನಾನು ಒಯ್ದ ಜಾಗ ಹಚ್ಬೇಕು. ಹಿಂಗೆ ತಗೊಂಬಂದೆ ಇಲ್ಲ ಇಲ್ಲಿ ಇಟ್ಬಿಡ್ತೀನಿ ಹಿಂಗ. ಏನು?
बाबा बोलते काय त्याने काय करून सांगते.
कुसाप तुम्हाला कुसाप करीत.
ಹಾಂ, ಬಸ್ ಬಸ್ ಬಸ್.
बस ये.
अरे याला अशी चक्र आहे.
म्हणून देतो बस.
ಹಾಂ, ಹೋಯ್ ಹೋಯ್.
हे असं बरोबर आहे, आराम देते.
इकडे जायचे, इकडे नाही.
ಹಾಂ, म्हणून तर चक्राचं घेतलंय ते, मात्र असं काम करायलाच.
हम्म.
ಸೊಕ್ಕಾಕ ಶಂಭುವಿನ ಊಟ ಕೊಡ್ತೇನೆ. ಅವಳು ಬಂದಿದ್ದಾರೆ ಈಗ.
ಇವರು ಎಲ್ಲ ಒರೆಸ್ಕೊಡತ್ತಾರ ನೋಡಿ ನಮ್ಮ ಕಾಕಿ ಅದು.
चूल मारा भेटू काय चूल भेटू.
ಶಾಂಭು ಒಂದು ಪ್ಲೇಟ್ ರೆಡಿ ಆಗೈತೆ ನೋಡಿ. ಪಾಲಕ್ ಸಾಂಬಾರು, ಅನ್ನ, ಹಪ್ಪಳ. ಅವ್ರಿಗೆ ಚಾಯ್ ಅದ, ನಾನು ಚಾಯ್ ಕುಡಿತೀನಿ ಈಗ. ಕೊಡ್ತಾ ಇದ್ದಾರೆ ನಾರಾಯಣ ಅವರು ನಮಗೆಲ್ಲ ನೀಟ್ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಎಲ್ಲ ಎಲ್ಲ ಕೆಲಸನೂ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಮತ್ತೆ ಇಲ್ಲಿ ಸ್ವಚ್ಛನೂ ಮಾಡ್ತಾ ಇದ್ದಾರೆ ನೋಡಿ. ಮೇಡಮ್ ನಾವೆಲ್ಲ ನಿಮಗೆ ಮಾಡ್ಕೊಡ್ತೀವಿ, ಏನಿದ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು ಅಂತ ಹೇಳಿದಾರೆ.
ಹ್ಮ್.
ಅವರು ಚಾಯ್ ಕೊಟ್ಟಿದ್ದೀನಿ ಕುಡೀರಂತ. ನಾನು ಚಾಯ್ ಬಿಸ್ಕಿಟ್ ತೊಗೊಂಡಿದ್ದೀನಿ, ನಾನು ತಿಂತೀನಿ ಈಗ. ಜೋಡಿಲಿ ಅವ್ರು ಯಾವಾಗಲೂ ಜೋಡಿಗಳು ಇರ್ತಾರಲ್ಲ, ಹಿಂಗೆ ಕೆಲಸ ಮಾಡ್ಕೋತಿರ್ತಾರೆ, ಅದಕ್ಕೆ ಜೋಡಿಯಾಗೆ ಬರ್ತಾರ ಅವರು.
उला कपडा मारतोय.
ಅಂಗಡಿ ಪಾಪಡಿ ಕಲ್ಸ್ಕೊಂಡಾಳ ಒಂದು ಸ್ವಲ್ಪ ಈಗ ಮತ್ತೆ ಸೇವ್ ಸೊಪ್ಪು ತಿಂತಾ ಅಂತ ಅದ್ರ ಜೊತೆ ಆಕಿ ಇಷ್ಟ ಆಗಿ ಸಾರು ಇವಳು ಮಾಡ್ಯಾಳ ನೋಡಿ ಇವತ್ತು ಪಾಲಕ್ ಸಾಂಬಾರು. ಪಾಲಕ್ ಸಾರು ಅವಳು ಮಾಡ್ಯಾಳ, ಚಲೋ ಮಾಡ್ಯಾಳು. ಅದು ಬ್ಯಾಳಿ ಮತ್ತು ಇದು ಪಾಲಕ್ ಹಾಕಿ ನಾ ಕುದಿಯಾಕ ಇಟ್ಟಿದ್ದೆ. ಆಮೇಲೆ ಅವಳು ನಾ ಹೋಗೋ ಮಟ ಅಂದ್ರೆ ನಾ ಹೇಳಿದ್ದೆ ಆಕಿ ಟೊಮೆಟೊ ಮತ್ತು ಇದೆಲ್ಲ ಮಿಕ್ಸರ್ ಮಾಡಿಡಂತ. ನಾ ಅಲ್ಲಿ ಹೋಗೋ ಮಟನ ಸಾರು ಮಾಡಿಟ್ಟ. ಅಪ್ಪನೂ ಚಲೋ ಆಗೈತೆ ಅನ್ನತ್ತಿದ್ರು. ಆಯ್ತು ತಿನ್, ಪಾಲಕ್ ಸಾಂಬಾರು ಚಲೋ ಆಗೈತ್ಲ ತಿನ್ನಮ್ಮ. ಹಿಂಗೆ ಬೇಕಾಗಿತ್ತಲ್ಲ ನಿನಗೆ ತರಕಾರಿ ವೆಜಿಟೇಬಲ್ ಅನ್ನ ಬ್ಯಾಳಿ ಒಳಗೂ ತರಕಾರಿ ಹಾಕಿ ಮಾಡಿದ್ರೆ ನಡಿತೈತ್ಲ ನಿಂಗೆ ಹಿಂಗೆ. ಆಯ್ತು ತಿನ್ನು.
ಪಾಲಕ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ
ಹೌದು ಪಾಲಕ್ ಭಾಳ ಇತ್ತು, ಅದಕ್ಕೆ ನೆಕ್ಸ್ಟ್ ಟೈಮ್ ಏನು ಮಾಡೋದು ಒಂದು ಸೂಡ್ ಮಾಡೋದು.
ಹಾಕಿಲ್ಲ. ಪಾಲಕ್ ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ.
ಇನ್ನೂ ಪ ಇನ್ನೂ ಪಾಲಕ್ ಬೇಕಾಗಿ ಭಾಳಾಗಿ ಭಾಳ ಆಗೈತೆ ಅದ, ಎರಡು ಸೂಡ್ ಪಾಲಕ್ ಐತಿ.
ಹ್ಮ್ ಕಮ್ಮಿ ಬೀಳತೈತಿ. ನೀರ್ ಬೇಕಾ?
ಹೌದಾ? ಓಕೆ ಕೊಡ್ತೀನಿ. ಅಲ್ಲಿ ನೋಡಿ ಸ್ವಚ್ಛ ಮಾಡೋದಂದ್ರೆ ಹಿಂಗಿರ್ತೈತೆ ನೋಡಿ. ಅವ್ರು ಹಿಂಗೆ ಬಂದು ವಾರಕ್ಕೊಮ್ಮೆ ಹಿಂಗೆ ಸ್ವಚ್ಛ ಮಾಡ್ಕೊಡ್ತಾರಂತ ಕರೆದು ಅಂದ್ರೆ ಅಲ್ಲಿ ನೋಡಿ ಅಲ್ಲಿ ಮಾಡತ್ತಾರ ನೋಡಿ.
काम थोडं वाटतं असं म्हणून त्याला त्याला भेटलं बघा म्हणजे संपला.
ಎಕ್ಸಾಮ್ ಐತಂತ ಪಾಪ ಅಭ್ಯಾಸ ಮಾಡಿ ಕೂತೈತಿ. ಟೈಮ್ ಸಿಕ್ಸ್, ಸಾಯಂಕಾಲ ಆಯ್ತಾ ನೋಡಿ ಎಷ್ಟು ಬೇಗ. ಇವರೆಲ್ಲ ಕಸ ಗುಡಿಸಿ ಎಲ್ಲ ನೀಟ್ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಮತ್ತು ಇವರೆಲ್ಲ ಮೇಲೆ ಎಲ್ಲ ಒರೆಸ್ಕೊತಾ ಇದ್ದಾರೆ. ಸ್ವಚ್ಛ ಮಾಡೋದಂದ್ರೆ ಹಿಂಗಿರ್ತದೆ ನೋಡಿ. ವಿಡಿಯೋ ನೋಡ್ಕೊಂಬಂದ್ರಲ್ಲ, ನನಗಂತೂ ಗೊತ್ತಾದ ನಿಮ್ಗೆ ಇಷ್ಟನಾಗಿಲ್ಲ. ಎಷ್ಟೊಂದು ಎಲ್ಲ ಮನೆ ಒಳಗೆ ಕೆಲಸ ತೆಗೆದು ಎಲ್ಲ ಮಾಡ್ಕೊಂಡು ಕೂತಿದಾರಲ್ಲ, ಏ ಇದೇನು ಇವ್ರಿಗೆ ಕೆಲಸ ಇಲ್ಲೇನಂತ ಇದ್ದೀರಾ?